ಬ್ಲಾಸ್ಟ್ಗಳು ಕೂಡ ಚುನಾವಣೆಯ ಸಂದರ್ಭದಲ್ಲೇ ಆಗ್ತವೆ. ಕಾಂಗ್ರೆಸ್ ಅದನ್ನು ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡುತ್ತೆ sir, as a senior politician?
Bomb blast ಆಗಬಾರದು. ಈಗ ನೋಡಿ, ಅಮಾಯಕ ಜನ ಸತ್ತಿದ್ದಾರೆ. ಒಂದು ಪತ್ರಿಕೆಯಲ್ಲಿ 13 ಜನ ಅಂತ ಬಂತು, ಒಂದು ಪತ್ರಿಕೆಯಲ್ಲಿ 8 ಜನ ಅಂತ ಬಂತು.
ಇಲ್ಲ, ಚುನಾವಣೆಗಳ ಸಂದರ್ಭದಲ್ಲಿ ಆಗುತ್ತಲ್ಲ ಸರ್.
ಎಷ್ಟೇ ಜನ ಸತ್ತಿರಲಿ, ಅದು ಜನರ ಪ್ರಾಣ ಕಳ್ಕೊಳ್ಳೋದು ಇದೆಯಲ್ಲ. ಕಾರ್ ಬ್ಲಾಸ್ಟು ಎಂಥದ್ದು ಕೆಂಪು ಕೋಟೆ ಹತ್ರನೇ ಆಗಿದೆ. ಅದು ಆಗಬಾರದು. ಚುನಾವಣಾ ಸಂದರ್ಭದಲ್ಲಿ ಆಗಿರೋದು ಅದಕ್ಕೆ ನೋಡಬೇಕು ನಾನು.
ಇಲ್ಲ, ಪ್ರತಿ ಸರಿನೂ ಹಾಗೆ ಆಗಿದೆಯಲ್ಲ ಸರ್. ಪುಲ್ವಾಮಾ ಕೂಡ ಚುನಾವಣೆ ಸಂದರ್ಭದಲ್ಲಿ ಆಯಿತು.
ಅದಕ್ಕೆ ಮಾಹಿತಿ ಇಲ್ಲ, ತನಿಖೆ ಮಾಡಲಿ, ತನಿಖೆ ಮಾಡಿ ಸತ್ಯಾಂಶ ಹೊರಬರ್ಬೇಕು.
ತನಿಖೆ ಗೊತ್ತಾಗ ತನಿಖೆ ಮಾಡಬೇಕು.
ಇದು ಫೇಲ್ಯೂರ್ ಅಂತಿದ್ದೀರಾ ಸರ್?
ಅಲ್ಲ, ಭದ್ರತಾ ವೈಫಲ್ಯ ಅನ್ಸರ್ ಸರ್, ಭದ್ರತಾ ವೈಫಲ್ಯ.
ಸರ್, ಭದ್ರತಾ ವೈಫಲ್ಯ ಅಂತಿದ್ದೀರಾ? ಭದ್ರತಾ ವೈಫಲ್ಯ ಅಂತ ಅನ್ನಿಸ್ತು.
ಇಲ್ಲ, ನಾನು ಇನ್ನೂ ಅದ್ರ ಬಗ್ಗೆ ತನಿಖೆ ಮಾಡಿಸ್ಬೇಕು.
ಸರ್, ಯಾಕಂದ್ರೆ
ಮಾಹಿತಿ ಬೇಕು.
ಮಾಹಿತಿ ಎಲ್ಲ.
ಘಟನೆ ಆಗಿರೋದು ಕೆಂಪು ಕೋಟೆ ಹತ್ರ ಮತ್ತೆ ಉಪರಾಷ್ಟ್ರಪತಿಗಳ ಮನೆಯಿಂದ 13 ಕಿಲೋಮೀಟರ್ ದೂರದಲ್ಲಿ ಆಗಿರುವಂತಹ ಘಟನೆ ಸರ್ ಇದು. ಹಾಗಾಗಿ
ಹೌದಪ್ಪ, ಕೆಂಪು ಕೋಟೆ ಇರೋದೇ ಅಲ್ಲಿ ಅಲ್ವಾ?
ಅದಕ್ಕೆ ಭದ್ರತಾ ಅಲ್ಲಾಗಿದೆಯಲ್ಲ ಸರ್, ಅದಕ್ಕೆ ಭದ್ರತಾ ಲೋಪದ ಬಗ್ಗೆ.
ಭದ್ರತಾ ಫೇಲ್ಯೂರಿಂದ ಆಗಿದೆ. ಈಗ ನಾನು ನಿನ್ನೆ ಹೇಳಿದ್ದೀನಿ, ನನ್ನ ಸಿಂಪತಿ ಸತ್ತವರ ಕುಟುಂಬಗಳ ಜೊತೆಯಲ್ಲಿ ಇದೆ.